ಹಲವು ವರ್ಷಗಳಿಂದ ನಟ ದರ್ಶನ್ ಅವರು ಸಾಕಷ್ಟು ಬದಲಾಗಿದ್ದರು. ಪವಿತ್ರಗೌಡ ಸಹವಾಸದಿಂದ ಪತ್ನಿ ಹಾಗೂ ಮಗನ ಪ್ರೀತಿಯಿಂದ ದೂರವಾಗಿದ್ದರು. ದರ್ಶನ್ ಅವರ ಈ ವರ್ತನೆಯಿಂದ ವಿಜಯಲಕ್ಷ್ಮಿ ಅವರು ಸಾಕಷ್ಟು ಬಾರಿ ಕಣ್ಣೀರು ಹಾಕಿದ್ದರು. ಆದರೆ ಜೈಲಿನಿಂದ ಬಂದ ಬಳಿಕ ದರ್ಶನ್ ಅವರು ಸಾಕಷ್ಟು ಬದಲಾಗಿದ್ದಾರೆ. ಅಪ್ಪನ ಈ ಬದಲಾವಣೆ ಕಂಡು ಮಗ ವಿನೀಶ್ ಎಂತಹ ಕೆಲಸ ಮಾಡಿದ್ದಾನೆ ಗೊತ್ತಾದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಟ ದರ್ಶನ್ ಅವರು ತಾನು ಮಾಡಿದ ತಪ್ಪುಗಳನ್ನು ತಿದ್ದಿಕೊಂಡು ಪವಿತ್ರಗೌಡ ಸಹವಾಸ ಬಿಟ್ಟು ಪತ್ನಿ ವಿಜಯಲಕ್ಷ್ಮಿ ಹಾಗೂ ಮಗ ವಿನೀಶ್ ಜೊತೆ ಖುಷಿಯಿಂದ ಕಾಲ ಕಳೆಯುತ್ತಿದ್ದಾರೆ. ದರ್ಶನ್ ಅವರು ಜೈಲಿನಲ್ಲಿದ್ದಾಗ ಏನು ಮಾಡಬೇಕೆಂಬುದು ಗೊತ್ತಾಗದೆ ಮಗನನ್ನ ತಬ್ಬಿಕೊಂಡು ಕಣ್ಣೀರಿಟ್ಟಿದ್ದರು ವಿಜಯಲಕ್ಷ್ಮಿ. ದರ್ಶನ್ ಬಿಡುಗಡೆಗಾಗಿ ಹಲವಾರು ದೇವರುಗಳಿಗೆ ಹರಕೆ ಹೊತ್ತಿದ್ದರು. ದರ್ಶನ್ ಹೊರಬರುತ್ತಿದ್ದಂತೆ ಹರಕೆ ಹೊತ್ತಿದ್ದ ಎಲ್ಲ ದೇವರ ದರ್ಶನ ಪಡೆದರು. ಎಲ್ಲಿ ಗಂಡ ಮತ್ತು ಮಗನನ್ನು ಕರೆದುಕೊಂಡು ಹೋಗಬೇಕೋ ಅಲ್ಲಿ ಅವರೊಟ್ಟಿಗೆ ಪೂಜೆ ಮುಗಿಸಿ ಬಂದಿದ್ದಾರೆ ವಿಜಯಲಕ್ಷ್ಮಿ. ಆದರೆ ತಾಯಿಗಿಂತ ನಾನೇನು ಕಮ್ಮಿ ಇಲ್ಲ ಎನ್ನುವಂತೆ ವಿನೀಶ್ ಕೂಡ ತಂದೆ ತಾಯಿಗೆ ತಿಳಿಯದಂತೆ ಹರಕೆ ಮಾಡಿಕೊಂಡಿದ್ದಾರಂತೆ. ಅಪ್ಪ ಬೇಗ ಬಿಡುಗಡೆ ಆದರೆ ನಾನು ಬಂದು 101 ತೆಂಗಿನಕಾಯಿ ಹೊಡೆದು ಹರಕೆ ತೀರಿಸುತ್ತೇನೆ ಎಂದು ಮೈಸೂರು ಚಾಮುಂಡೇಶ್ವರಿ ಅಮ್ಮನಿಗೆ ಹರಕೆ ಮಾಡಿಕೊಂಡಿದ್ದಾರಂತೆ. ಹಾಗಾಗಿ ಇದೀಗ ಆ ಹರಕೆ ತೀರಿಸಿದ್ದಾರೆ ವಿನೀಶ್. ತಂದೆ ಮೇಲೆ ಮಗ ಇಟ್ಟಿರುವ ಈ ಪ್ರೀತಿಯನ್ನ ಕಂಡು ತಾಯಿ ವಿಜಯಲಕ್ಷ್ಮಿ ಅವರು ಮಗನನ್ನ ಸಂತೋಷದಿಂದ ತಬ್ಬಿಕೊಂಡು ಕಣ್ಣೀರು ಹಾಕಿದ್ದಾರೆ. ಹೌದು, ಪತಿ ದರ್ಶನ್ ಹಾಗೂ ಮಗನ ಜೊತೆ ಈ ರೀತಿಯ ಖುಷಿಯ ಜೀವನ ಮತ್ತೆ ಮರಳಿ ಬಂದಿದ್ದಕ್ಕೆ ಚಾಮುಂಡೇಶ್ವರಿ ದೇವಿಗೆ ಪೂಜೆ ಸಲ್ಲಿಸಿ ಮಗನನ್ನ ತಬ್ಬಿಕೊಂಡು ಖುಷಿ ಪಟ್ಟಿದ್ದಾರೆ. ತಂದೆಗಾಗಿ ಮಗ ವಿನೀಶ್ ಮಾಡಿದ್ದು ಸರಿನಾ? ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.